ಸೊ ಇಲ್ಲಿಗೆ ನಾವು ಯಮವನ್ನ ಕಲ್ತ್ಕೊಂಡ್ವಿ, ಯಮದ ಥಿಯರಿಯನ್ನ ಕಲ್ತ್ಕೊಂಡ್ವಿ. ಇನ್ನು ಇರುವಂಥದ್ದು ಯಮದ ಪ್ರಾಕ್ಟಿಕಲ್ ಆದಂತಹ ಪ್ರಾಕ್ಟೀಸ್ ಅನ್ನ ಮಾಡ್ಕೊಳ್ಳುವಂಥದ್ದು. ಪ್ರಾಕ್ಟಿಕಲಿ ಈ ಎಲ್ಲ ಅಂಶಗಳನ್ನ ಜೀವನದ ಪ್ರತಿ ಹಂತದಲ್ಲಿ, ಪ್ರತಿ ಕ್ಷಣದಲ್ಲಿ ನಮ್ಮೊಳಗೆ ನಾವು ಅಳವಡಿಸಿಕೊಳ್ಳುವಂಥ ಕೆಲಸವನ್ನ ಇನ್ ಮುಂದೆ ನಾವು ಮಾಡ್ಬೇಕು. ಓಕೆನಾ? ಕೊನೆ ಹತ್ತು ನಿಮಿಷಗಳಿದೆ, ಏನಾದ್ರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು. ನಾಳೆ ನಿಯಮವನ್ನ ಆ ಮುಗಿಸೋಣ. ಅಲ್ಲಿಗೆ ನಮ್ಮ ಈ ಮೂರು ದಿನದ ವೆಬಿನಾರ್ ಸಂಪನ್ನ ಆಗತ್ತೆ. ಎಸ್, ಏನಾದ್ರೂ ಪ್ರಶ್ನೆಗಳಿದ್ರೆ ಅನ್ಮ್ಯೂಟ್ ಮಾಡ್ಕೊಂಡು ಕೇಳ್ಬೋದು.
ನಮಸ್ತೆ ಮೇಡಮ್.
ನಮಸ್ತೆ.
ಗುರು ಗುರು ಗುರುಮುಖಿಯ ಬೀಜ ಮಂತ್ರ ಕಲಿಬೇಕಂತ ಲಾಸ್ಟ್ ಹೇಳಿದ್ರಿ, ಅಂದ್ರೆ ಏನ್ ಅರ್ಥ ಮೇಡಮ್?
ಅಂದ್ರೆ ಆ ಯಾವುದೇ ಈಗ ಬೀಜ ಮಂತ್ರಗಳನ್ನ ನಮ್ಮಷ್ಟಕ್ಕೆ ನಾವು ಉಚ್ಚಾರ ಮಾಡುವಂಥದ್ದು, ಇನ್ಫ್ಯಾಕ್ಟ್ ಬರೀ ಬೀಜ ಮಂತ್ರ ಅಂತ ಅಷ್ಟೇ ಅಲ್ಲ, ಯಾವುದೇ ಮಂತ್ರವನ್ನ ದೀಕ್ಷೆ ಇಲ್ಲದೆ ಉಚ್ಚಾರ ಯಾಕೆ ಮಾಡ್ಬಾರ್ದು ಅಂತ ಹೇಳ್ತಾರೆ ಅಂದ್ರೆ, ಕೆಲವೊಂದು ಬಾರಿ ಈಗಿನ ಈ ಒಂದು ಗೂಗಲ್ ಎಲ್ಲ ಸಿಗೋದ್ರಿಂದ ನಮ್ಗೆಲ್ಲದೂ ಸಿಕ್ಬಿಡತ್ತೆ, ಎಲ್ಲಾ ಮಾಹಿತಿಗಳು ಇದರಲ್ಲಿ ಸಿಕ್ಬಿಡತ್ತೆ. ಆದ್ರೆ ಆ ಮಂತ್ರಗಳ ಉಚ್ಚಾರಕ್ಕೆ ನಾನು ಸಿದ್ಧ ಇದೇನೋ ಇಲ್ವೋ, ನನ್ನಲ್ಲಿ ಆ ಹೈಯರ್ ವೈಬ್ರೇಷನ್, ಎನರ್ಜಿ ವೈಬ್ರೇಷನ್ ನನ್ನಲ್ಲಿ ಇದೆಯೋ ಇಲ್ವೋ ಅನ್ನೋದನ್ನ ನಿರ್ಧಾರ ಮಾಡೋದು ಗುರು ಆಗಿರತ್ತೆ. ಯಾವಾಗ ಯಾವುದು ಸೂಕ್ತ ಅನ್ನೋದನ್ನ ಆ ಗುರು ನಿರ್ಧಾರ ಮಾಡಿ ಅದನ್ನ ಹೇಳಿಕೊಟ್ಟಿರ್ತಾರೆ. ಮತ್ತೆ ಅದರ ಉಚ್ಚಾರ, ಅದರ ಅಭ್ಯಾಸ, ಮತ್ತೆ ಅದರ ಅಭ್ಯಾಸ ಮಾಡುವಾಗ ಇರಬೇಕಾದಂತ ಅದೇ ಈಗ ನಾವ್ ಹೇಳಿದ್ವಲ್ಲ, ಈ ಅಹಿಂಸೆ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಪರಿಗ್ರಹ. ಒಬ್ಬ ವ್ಯಕ್ತಿ ಉದಾಹರಣೆಗೆ ಒಂದು ಬೀಜ ಮಂತ್ರದ ಉಚ್ಚಾರವನ್ನ ಮಾಡ್ತಾ ಧ್ಯಾನಾವಸ್ಥೆಗೆ ಹೋಗ್ತಾನೆ ಅಂತಂದ್ರೆ, ಆದ್ರೆ ಅವನಲ್ಲಿ ಯಮ ನಿಯಮಗಳ ಅಭ್ಯಾಸವೇ ಇಲ್ಲ ಅಂತಂದ್ರೆ, ಆಗ ಅದೇ ಒಂದು ಪ್ರಾಕ್ಟೀಸ್ ಅವನ ವಿರುದ್ಧವಾಗಿ ಕೆಲಸ ಮಾಡ್ಬೋದು, ಅವನಿಗೆ ಹಾನಿಯನ್ನ ಉಂಟು ಮಾಡ್ಬೋದು, ಅವನ ದಿಕ್ಕು ತಪ್ಪಿಸ್ಬೋದು, ಅವನ ಮತಿ ಭ್ರಮಣೆ ಮಾಡ್ಬೋದು. ಹಾಗಾಗಿ ಹಾ
ಬಟ್ ಗುರುಗಳು ಅಂದ್ರೆ ಯಾರು ಮೇಡಮ್? ಯಾವ ತರ ನಾವು ಯಾರೋ ಒಬ್ರು ಟೀಚರ್ ನಮ್ಗೆ ಹೇಳ್ಕೊಡ್ತಾರೆ.
ಅದೇ ಟೀಚರಿಗೂ ಗುರುವಿಗೂ ತುಂಬಾ ವ್ಯತ್ಯಾಸ ಇದೆ. ಈಗ ನಾವೆಲ್ಲ ಈಗ ಯಾರು ಹೀಗೆ ಪಾಠ, ಈಗ ನಾನ್ ಪಾಠ ಮಾಡ್ತಿದ್ದೀನಿ, ನಾನು ಗುರು ಅಲ್ಲ, ನಾನ್ ಟೀಚರ್. ಇಲ್ಲಿ ಪಾಠವನ್ನ ಹೇಳಿಕೊಡೋರೆಲ್ಲ ಟೀಚರ್, ಆಯ್ತಾ?
ಹಾ.
ಆದ್ರೆ ನಮ್ಮ ಜೀವನದ ಉನ್ನತಿಗಾಗಿ ನಮ್ಮನ್ನ ಕೊಂಡೊಯ್ಯುವಲ್ಲಿ ಮತ್ತೆ ಈ ಅಭ್ಯಾಸದ ಹೊರತಾಗಿ, ಅಂದ್ರೆ ಏನ್ ಹೇಳೋದು, ಈಗ ಬೀಜ ಮಂತ್ರ ಇಂಥದೆಲ್ಲ ಯಾವಾಗ ಬರುತ್ತೆ ಅಂತಂದ್ರೆ ನೋಡಿ, ನಮ್ಮ ಲೋವರ್ ಚಕ್ರಾಸ್ ಮುಗ್ದು ಅಪ್ಪರ್ ಚಕ್ರಾಸ್ಗಳ ಆಕ್ಟಿವೇಶನ್ ಅಲ್ಲಿ ಇದೆಲ್ಲ ಬೇಕಾಗುವಂಥದ್ದು. ಸೊ ಈ ಅಪ್ಪರ್ ಚಕ್ರಾಸ್ಗೆ ರಿಲೇಟೆಡ್ ಆದಂತಹ ಆಕ್ಟಿವೇಶನ್ಗಾಗಿ, ಆ ಶಕ್ತಿಗಾಗಿ ನಾವು ಪ್ರಾರ್ಥನೆಯನ್ನ ಮಾಡುವಾಗ ಅಥವಾ ಆ ಅಭ್ಯಾಸವನ್ನ ಮಾಡುವಾಗ, ಅನುಷ್ಠಾನವನ್ನ ಮಾಡುವಾಗ ಅಲ್ಲಿ ಗುರು ಅಂದ್ರೆ ಯಾರು, ಆ ನನಗೆ ಕಂಪ್ಲೀಟ್ ಆದ ಮ್ಯಾಪ್ ಅನ್ನು ಹಾಕಿ ಕೊಡೋರು ಗುರು. ಅಂದ್ರೆ ಈಗ ನನಗೆ ಇಲ್ಲಿ ಹೋಗ್ಬೇಕು ಈ ಜಾಗದಿಂದ, ಈಗ ಗೋಕರ್ಣದಿಂದ ನಾನ್ ಬೆಂಗಳೂರ್ ಬರ್ಬೇಕಂತ ಮ್ಯಾಪ್ ಅಲ್ಲಿ ಹಾಕಿದ್ರೆ ನನಗೆ ಅದು ಗೂಗಲ್ ಮ್ಯಾಪ್ ತೋರ್ಸತ್ತೆ, ಹಿಂಗ್ ಹಿಂಗ್ ಹೋಗ್ಬೋದು, ಇಂತಿಂತ ರೂಟ್ಸ್ ಗಳಿದಾವೆ, ಈ ರೀತಿ ನೀವು ಹೋಗ್ಬೋದು ಅಂತ. ಆದ್ರೆ ಗುರುವಿನ ಹತ್ರ ಹೇಗೆ ಅಂತಂದ್ರೆ ನಾನ್ ಜಸ್ಟ್ ಈಗ ಇಲ್ಲಿ ಇದ್ದೀನಿ ಅಂತ ಹೋಗಿ ನಿಲ್ಲೋದಷ್ಟೇ. ಗುರುವಿನ ಬಳಿ ಹೇಗೆ ಅಂತಂದ್ರೆ ನಾನು ಡೆಸ್ಟಿನೇಷನ್ ಗೊತ್ತಿಲ್ಲ, ಎಲ್ಲಿಗೆ ಹೋಗ್ಬೇಕು ನಂಗೆ ಗೊತ್ತಿಲ್ಲ, ನಾನ್ ಇಲ್ಲಿ ಇದ್ದೇನೆ, ಹೀಗಿದ್ದೇನೆ, ಇನ್ನೆಲ್ಲಿ ಹೋಗ್ಬೇಕು ಅಂದಾಗ ಸ್ವತಃ ರೂಟ್ ಮ್ಯಾಪ್ ಅನ್ನು ಮತ್ತು ಡೆಸ್ಟಿನೇಷನ್ ಅನ್ನ ಎರಡನ್ನು ಹೇಳುವವನು ಗುರು ಅಂತ. ಇಲ್ಲಿ
ಅಲ್ಲ, ನಮ್ಗೆ ಅದು ಗುರು ಹೇಗೆ ಸಿಗ್ತಾರೆ ಮೇಡಮ್?
ಹಾ ಹಾ ಗುರು ಹೇಗೆ ಸಿಗ್ತಾನೆ ಅನ್ನೋದ್ರ ಬಗ್ಗೆ ನಾನು ಮೊದಲು ಕೂಡ ಹೇಳಿದ್ದೆ.
ಹೇಗೆ ಹೇಗೆ?
ನಾವು ನಮ್ಮತನವನ್ನ, ನಮ್ಮ ಸಹಜತೆಯನ್ನ, ದಯವಿಟ್ಟು ಎಲ್ಲ ಮ್ಯೂಟ್ ಮಾಡ್ಕೊಳ್ಳಿ, ನಾನ್ ಮಾತಾಡಿದ್ದೆ ಇಕೋ ಆಗ್ತಾ ಇದೆ. ಹಾ ಸೊ ನಾವು ನಮ್ಮ ಸಹಜತೆಯನ್ನ ಮತ್ತು ನಮ್ಮ ಜೀವನದ ಪ್ರತಿ ಕ್ಷಣವನ್ನ ಪ್ರತಿ ಕ್ಷಣವನ್ನ ಇದನ್ನ ಕೃತಜ್ಞತಾ ಮನೋಭಾವನೆಯಿಂದ ಮತ್ತು ಬದುಕಿನ ಈ ಕ್ಷಣದಲ್ಲಿ ಬದುಕೋದನ್ನ ಕಲಿತಾ ಇದ್ರೆ, ಆ ಪ್ರೆಸೆನ್ಸ್ ಅಲ್ಲಿ, ಈ ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ನಾನು ಬದುಕೋದನ್ನ ಕಲಿತಾ ಇದ್ರೆ, ಆಗ ಗುರುವಿನ ಆಗಮನ ನನ್ನ ಜೀವನದಲ್ಲಿ ಆಗತ್ತೆ. ಗುರುವನ್ನ ನಾವು ಹುಡ್ಕೋದಲ್ಲ. ಅಂದ್ರೆ ಗುರು ಹೇಗೆ ಸಿಗ್ತಾರೆ ಅಥವಾ ಯಾರು ಗುರುಗಳು ಅಂತಂದ್ರೆ, ಈಗ ನೋಡಿ, ನಾವೀಗ ಶಿಷ್ಯರಾಗಿರ್ಬೇಕಾದವರ ಮೊದಲ ಲಕ್ಷಣವೇ ಆ ಏನು, ಸಂಪೂರ್ಣವಾಗಿ ತನ್ನನ್ನ ತಾನು ಗುರುವಿಗೆ ಸಮರ್ಪಣೆ ಮಾಡ್ಕೊಳ್ಳೋದು. ಸೊ ಈ ಸಮರ್ಪಣೆ ಮಾಡ್ಕೊಳ್ಳುವಾಗ ಅಲ್ಲಿ ಗುರುವನ್ನ ನಾನು ಅಳೆಯುವಷ್ಟು ಅಥವಾ ಯಾರು ನನ್ನ ಗುರುವಾಗ್ಲಿಕ್ಕೆ ಅರ್ಹರು, ಯಾರು ನನ್ನ ಗುರುವಾಗ್ಲಿಕ್ಕೆ ಅರ್ಹರಲ್ಲ ಅಂತ ಹೇಳುವಷ್ಟು ನಮ್ಮಲ್ಲಿ ಇರಲ್ಲ. ನಮ್ಗೇನ್ ಗೊತ್ತು ಅಲ್ವಾ, ನಾವೇನು, ನಾವ್ಯಾರು, ಎಷ್ಟು ದೊಡ್ಡವರು ಅವರನ್ನ ಅಳಿಲಿಕ್ಕೆ. ಅಂದ್ರೆ ಇವ್ರು ನನ್ನ ಗುರು ಆಗ್ಬೋದಾ, ಇವ್ರು ನನ್ನ ಗುರು ಆಗ್ಬೋದಾ, ಇವರು ನನ್ನ ಆ ಗುರುವಾಗಿ ನಾನು ಸ್ವೀಕರಿಸ್ಲಿಕ್ಕೆ ಅವರಿಗೆ ಅರ್ಹತೆ ಇದೆಯಾ ಅಂತ ಅಳತೆ ಮಾಡ್ಲಿಕ್ಕೆ ಸಾಧ್ಯವಾಗೋರು ಯಾರು ಕೂಡ ನಿಮ್ಮ ಗುರುಗಳಲ್ಲ, ಅದಂತೂ ಸತ್ಯ. ಯಾಕಂದ್ರೆ ಗುರು ಅನ್ನೋ ಶಬ್ದವೇ ಬೃಹತ್. ಗುರು ಅಂದ್ರೇನು? ದೊಡ್ಡದು ಅಂತ. ಗುರು ಅಂದ್ರೆ ಭಾರವಾದದ್ದು, ತೂಕವಾದದ್ದು, ಬೃಹತ್ ಆದದ್ದು. ಸೊ ಗುರುವನ್ನ ನಾವು ಅಳಿಲಿಕ್ಕೆ ಸಾಧ್ಯ ಇಲ್ಲ. ಗುರುವನ್ನ ಅಳತೆ ಮಾಡಿ ಅರ್ಹತೆಯನ್ನ ನೋಡಿ, ಹಾ ಈ ಅರ್ಹತೆಗಳೆಲ್ಲ ಇದೆ, ಇವರು ನನ್ನ ಗುರು ಆಗ್ಬೋದು ಅಂತ ಸ್ವೀಕಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ನೀವು ನಿಮಗೆ ಎಲ್ಲ ಹಾ ಇವ್ರು ನನ್ ಗುರು ಆಗ್ಬೋದು ಅಂತ ನೀವು ಕ್ವಾಲಿಫೈ ಮಾಡಿದವರೆಲ್ಲರೂ ಕೂಡ ನಿಮ್ಮನ್ನ ಶಿಷ್ಯರಾಗಿ ತಗೋಬೇಕನ್ನೋ ಯಾವುದೇ ನಿರ್ಬಂಧನೆ ಇಲ್ಲ, ಅಂಡ್ ತಗೊಂಡೇ ಬಿಡ್ತಾರನ್ನೋ ಗ್ಯಾರಂಟಿನೂ ಇಲ್ಲ. ಯಾಕಂದ್ರೆ ಗುರುವಾದವನು ಶಿಷ್ಯನೆಡೆಗೆ ಹೋಗ್ತಾನೆ ಹಾಗೂ ಶಿಷ್ಯನನ್ನ ಒಪ್ಕೋಬೇಕೋ ಬೇಡ್ವೋ ಅನ್ನೋ ನಿರ್ಧಾರ ಮಾಡ್ತಾನೆ ಹೊರತಾಗಿ ಶಿಷ್ಯ ಆದವನು ಇವ್ರು ನನ್ನ ಗುರು ಆಗ್ಲಾ ಬೇಡ್ವಾ ಅಂತ. ಅದು ಈಗಿನ ನಮ್ಮ ಯೂನಿವರ್ಸಿಟಿ ಇದು ಹೇಗೆ ಅಲ್ವಾ, ನಾವ್ ಹೋಗಿ ಅಪ್ಲಿಕೇಶನ್ ಕೊಡೋದು, ಆ ನಾವು ಹೋಗಿ ಈ ಯೂನಿವರ್ಸಿಟಿ ನಂಗೆ ಆಗ್ಬೋದು, ಹೀಗಾಗ್ಬೋದು ಅಂತ ನಾವ್ ಇದ್ ಮಾಡುವಂಥದ್ದು ಖಂಡಿತ. ಆದ್ರೆ ಈಗ ಅದೇ ಸರಳ ಭಾಷೆಯಲ್ಲಿ ನಾವ್ ಹೇಗಪ್ಪ ಗುರುವನ್ನ ಕಂಡ್ಕೊಳ್ಳೋದಂದ್ರೆ ಒಂದೇ ಸರಳ ಉಪಾಯ, ಈ ಎಲ್ಲ ಯಮವನ್ನ, ಈ ಯೋಗದ ಹಾದಿಯಲ್ಲಿ ಏನೀಗ ಯಮ ನಿಯಮಗಳನ್ನ ಕಲಿತಾ ಇದ್ದೀವಿ ಅದನ್ನ ಚಾಚೂ ತಪ್ಪದೆ ಪಾಲನೆ ಮಾಡ್ಕೊಂಡು ಈ ಪಾಠವನ್ನ, ಈ ಅರಿವನ್ನೇ ಗುರು ಅಂತ ಫಸ್ಟ್ ತಗೋಬೇಕು. ಯಾಕಂದ್ರೆ ಗುರು ಅನ್ನೋದು ವಾಸ್ತವತೆ. ಈ ವಾಸ್ತವದ ಪ್ರತಿ ಕ್ಷಣದಲ್ಲಿ ನಾವು ಬದುಕೋದನ್ನ ಕಲ್ತ್ರೆ ಅದೇ ಗುರು. ಈ ಗುರುವಿನ ಅರಿವಿನ ಜೊತೆಯಲ್ಲಿ ನಾವು ಬದುಕ್ತಾ ಹೋದ್ರೆ ಜೀವನದ ಹಂತದಲ್ಲಿ, ಜೀವನದ ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ಬೇರೆ ಬೇರೆ ರೂಪದಲ್ಲಿ ನಮಗೆ ಗುರುವಿನ ಸಾಂಗತ್ಯ ಸಿಗತ್ತೆ. ನೀವು ಬಯಸದೆ ನಿಮಗೆ ಸಿಗತ್ತೆ. ನಿಮ್ಮಲ್ಲಿ ಆ ಅರ್ಹತೆ ಬಂದಾಗ, ನಿಮ್ಮಲ್ಲಿ ಆ ಅರ್ಹತೆ ಬಂದಾಗ ಜೀವನವೇ ನಿಮಗೆ ಗುರುವನ್ನ ದಯಪಾಲಿಸತ್ತೆ, ನಿಮ್ಮ ಗಮನಕ್ಕೆ ಅದು ಬರತ್ತೆ, ನಿಮಗೆ ಆ ಗುರುಗಳು ಸಿಗ್ತಾರೆ. ಅಂಡ್ ಅಲ್ಲಿಂದ ಮುಂದಿನ ಅಧ್ಯಯನ ಶುರುವಾಗತ್ತೆ. ಅಂಡ್ ಗುರು ಅನ್ನುವರು ಯಾವತ್ತೂ ಫಿಸಿಕಲ್ ಫಾರ್ಮ್ ಅಲ್ಲೇ ಇರ್ಬೇಕಂತಾನೂ ಇಲ್ಲ. ಈಗ ನನ್ನ ಗುರುಗಳು ಬ್ರಹ್ಮಶ್ರೀ ದೈವರಾತರು. ನಾನು ಬ್ರಹ್ಮಶ್ರೀ ದೈವರಾತರನ್ನ ಯಾವತ್ತೂ ಕೂಡ ಆ ಫಿಸಿಕಲಿ ನೋಡುವಷ್ಟು ಪುಣ್ಯ ಮಾಡಿಲ್ಲ, ಆ ಸೌಭಾಗ್ಯ ನನಗೆ ದೊರ್ತಿಲ್ಲ. ಹೋಗ್ಲಿ, ಅವರ ದೇಹದ ಆ ಜೆನೆಟಿಕ್ಸ್ ಅಲ್ಲೂ ನಾನಿಲ್ಲ. ನಾನು ಈ ಕುಟುಂಬಕ್ಕೆ ಸೊಸೆಯಾಗಿ ಬಂದವಳು, ಈ ಕುಟುಂಬದಲ್ಲಿ ಹುಟ್ಟಿದವಳಲ್ಲ, ಈ ಕುಟುಂಬಕ್ಕೆ ಸೊಸೆಯಾಗಿ ಬಂದವಳು. ಆದರೆ ಆ ಗುರುವಿನ ಜೊತೆಗಿನ ನನ್ನ ಸಂಬಂಧ ಎಷ್ಟು ಹೇಗೆ ಗಾಢವಾದದ್ದು ಅಂತಂದ್ರೆ, ಅವರಿಲ್ಲದೆ ನಾವಿಲ್ಲ ಅನ್ನುವಷ್ಟು ಆಳಕ್ಕೆ ಆ ಸಂಬಂಧ ಅನ್ನೋದು ಹೆಣ್ತಾ ಹೆಣಿದಿರುವಂಥದ್ದು. ಇವಾಗ ಆ ಗುರು ಅನ್ನುವಂಥದ್ದು ಹೇಗೆ ಈಗ ನೋಡಿ, ನಾನ್ ಅಂದ್ಕೊಂಡು ಇರ್ಲಿಲ್ಲ, ನಾನ್ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ ಹೀಗೊಂದು ಬ್ರಹ್ಮರ್ಷಿ ದೈವರಾತ್ರಿ ಇದ್ದಾರೆ, ಇಂಥ ಕುಟುಂಬಕ್ಕೆ ನಾನ್ ಮದ್ವೆ ಆಗಿ ಹೋಗ್ತೀನಿ, ಆ ಕುಟುಂಬದ ಕುಡಿಯನ್ನ ನನ್ನ ಗರ್ಭದಲ್ಲಿ ನಾನು ಪಾಲನೆ ಮಾಡ್ತೀನಿ, ಆ ಕುಟುಂಬದ ಐದನೇ ಜನರೇಷನ್ ಅನ್ನ ನನ್ನಿಂದ ಅದು ಜನ್ಮ ಆಗತ್ತೆ, ಇದ್ ಯಾವ್ದು ನನಗ್ ಗೊತ್ತೂ ಇರ್ಲಿಲ್ಲ. ನನಗಿದ್ರ ಬಗ್ಗೆ ಯೋಚನೆನೂ ಇರ್ಲಿಲ್ಲ, ನನಗ್ ಗೊತ್ತೂ ಇರ್ಲಿಲ್ಲ. ಆದ್ರೆ ಜೀವನದ ಒಂದಿಷ್ಟು ಹಂತದಲ್ಲಿ ಬಹುಶಃ ನನ್ನ ತಂದೆ ತಾಯಿಯರು, ನನ್ನ ಅಜ್ಜ ಅಜ್ಜಿಯರು ಮಾಡಿದ ಪುಣ್ಯದಿಂದನೋ, ಅವರೆಲ್ಲ ಮಾಡಿಕೊಟ್ಟಂತಹ ಸಂಸ್ಕಾರದಿಂದನೋ ಒಂದಿಷ್ಟು ಪುಣ್ಯ ಸಂಚಯ ಆಗಿರೋ ಕಾರಣಕ್ಕೆ ಈ ಕುಟುಂಬಕ್ಕೆ ನಾನ್ ಬರೋ ಹಾಗಾಯ್ತು. ಇಲ್ಲಿ ಬಂದ ಮೇಲೆ ಬ್ರಹ್ಮರ್ಷಿ ದೈವರಾತ್ರ ಬಗ್ಗೆ ತಿಳ್ಕೊಳ್ಳೋ ಹಾಗಾಯ್ತು. ತಿಳಿದುಕೊಂಡ ನಂತರ ನನಗೆ ಅರಿವಿಲ್ಲದೆ ಹೇಗೆ ಅವರು ನನ್ನ ಪ್ರತಿ ಉಸಿರಲ್ಲಿ ಆವರಿಸ್ಕೊಂಡ್ಬಿಟ್ರು ಅನ್ನೋದು ಗೊತ್ತೇ ಆಗ್ಲಿಲ್ಲ. ಹೀಗೆ ನಿಮ್ಮೆಲ್ಲರ ಜೀವನದಲ್ಲೂ ನೀವು ನಿಮ್ಮ ಸಂಸ್ಕಾರಕ್ಕೆ ಮತ್ತು ನಿಮ್ಮ ಪ್ರತಿ ಕ್ಷಣದಲ್ಲಿ ಬದುಕೋದನ್ನ ಕಲ್ತ್ರೆ, ಹಿಂದಿನ ಬಗ್ಗೆ ಯೋಚನೆ ಬೇಡ, ಮುಂದಿನ ಬಗ್ಗೆ ಓ ಯಾವಾಗ ಗುರು ಸಿಗ್ತಾರೆ, ಯಾವ ಗುರು ಸಿಗ್ತಾರೆ, ಇವ್ರು ನನ್ ಗುರು ಆಗ್ಬೋದಾ, ಇವ್ರ ಅನ್ನೋ ಯಾವ ಯೋಚನೆನೂ ಇಲ್ಲದೆ ನಿಮ್ಮ ಜೀವನದ ಪ್ರತಿ ಕ್ಷಣವನ್ನ ಪ್ರತಿ ಕ್ಷಣವನ್ನ ಈ ಕ್ಷಣದಲ್ಲಿ ಬದುಕೋದನ್ನ ಕಲಿತಾ ಹೋದ್ರೆ ಅದೇ ಒಂದು ದೊಡ್ಡ ಸಮರ್ಪಣೆ. ಅಂಡ್ ಆ ರೀತಿ ಬದುಕಲಿಕ್ಕೆ ಕಲಿತಾ ಇರುವವರಿಗೆ ಗುರು ತಾನಾಗಿ ಬರ್ತಾನೆ. ಯಾವುದೇ ರೂಪದಲ್ಲಿ ಬರಬಹುದು, ಯಾವುದೇ ರೀತಿಯಲ್ಲಿ ಬರಬಹುದು, ಗುರು ತಾನಾಗಿ ಬರ್ತಾನೆ. ಅದ್ರಲ್ಲೂ ಈಗ ನೋಡಿ, ಈಗ ನಿಮಗೆ ಅರಿವಿಲ್ಲದಂತೆ ನೀವು ಜಾಯಿನ್ ಆಗಿರೋದು ನನ್ನ ಕ್ಲಾಸಿಗೆ ಅಂತ, ಬಟ್ ನಿಮಗೆಲ್ಲ ಅರಿವಿಲ್ಲದೆ ನೀವೆಲ್ಲರೂ ಈಗ ಬ್ರಹ್ಮರ್ಷಿ ದೈವರಾತರ ಶಿಷ್ಯರಾದಂತೆ, ಬ್ರಹ್ಮರ್ಷಿ ದೈವರಾತರ ಒಂದು ಆಶೀರ್ವಾದವನ್ನೇ ನೀವು ಪಡ್ಕೊಂಡಂತೆ. ಸೊ ಈ ಒಂದು ಗುರು ನಿಮಗೆ ಈ ದಾರಿಯಲ್ಲಿ ಸಿಕ್ಕಿದಾಗ ನೀವು ಅವರನ್ನೇ ಕೂಡ ಗುರುವಾಗಿ ಸ್ವೀಕಾರ ಮಾಡ್ಬೋದು. ಅಥವಾ ನಿಮಗೆ ಫಿಸಿಕಲಿ ಇನ್ನೊಬ್ಬ ಗುರು ಬೇಕು ಅಂತಂದ್ರು ಈ ಗುರುವಿನ ಹತ್ರ ಕೇಳ್ಬೋದು. ಯಾಕಂದ್ರೆ ಇನ್ಫ್ಲೂಯೆನ್ಸ್ ವರ್ಕ್ ಆಗತ್ತೆ, ಇನ್ಫ್ಲೂಯೆನ್ಸ್ ಅನ್ನೋದು ವರ್ಕ್ ಆಗತ್ತೆ. ಹಾಗಾಗಿ ಈ ಗುರುವಿನ ಹತ್ರ ನನಗೆ ಒಂದು ಇದನ್ನೆಲ್ಲ ಹೇಳ್ಕೊಡುವಂತ ಗುರುವನ್ನ ನೀನು ದಯಪಾಲಿಸು, ನೀನ್ ನನಗೆ ಕೊಡು ಅಂತ ನೀವು ಈ ಗುರುವಿನ ಹತ್ರ ಕೇಳ್ಕೊಳ್ಬಹುದು. ಆಗ ನಿಮಗೆ ನಿಮ್ಮ ಫಿಸಿಕಲ್ ಫಾರ್ಮ್ ಅಲ್ಲಿ ಇರುವಂತಹ ಗುರುಗಳು ಕೂಡ ನಿಮ್ಮ ಜೀವನದಲ್ಲಿ ಸಿಗೋ ಹಾಗೆ ಖಂಡಿತ ಆಗತ್ತೆ. ಸೊ ಮೊದಲ ಮೊದಲನೇದಾಗಿ ಗುರುವನ್ನ ಪಡೀಲಿಕ್ಕೆ ನಾನು ಅರ್ಹರಾಗ್ಬೇಕು, ನಾನು ಸೇವೆ ಮಾಡೋದನ್ನ ಕಲಿಬೇಕು, ನಾನು ನನ್ನ ಪ್ರತಿ ಕ್ಷಣದಲ್ಲಿ ಬದುಕೋದನ್ನ ಕಲಿಬೇಕು, ನನ್ನ ಜ್ಞಾನಮಯ ಕೋಶದ ಹರಿವನ್ನ ಸದಾ ಕಾಲ ಓಪನ್ ಆಗಿ ಇಟ್ಕೊಂಡಿರ್ಬೇಕು, ಎಲ್ಲಾ ರೀತಿಯ ಜ್ಞಾನವನ್ನ ಪಡೆದು ಆ ಜ್ಞಾನ ಸಂಸ್ಕರಣೆ ಅನ್ನೋದು ನನ್ನೊಳಗ್ ಆಗ್ತಾನೆ ಇರ್ಬೇಕು. ಇದಿಷ್ಟು ಕೆಲಸ ನಾನ್ ಮಾಡಿದ್ರೆ ಗುರುವಿನ ಆಗಮನ ಖಂಡಿತ ಆಗತ್ತೆ. ಯಾವತ್ತಾಗತ್ತೆ ಗೊತ್ತಿಲ್ಲ, ಬಟ್ ಆಗತ್ತೆ.
Thank you, thank you.
Yes, thank you. ಇನ್ನೇನಾದ್ರೂ ಪ್ರಶ್ನೆಗಳಿದ್ಯಾ?
ನಮಸ್ತೆ
ನಮಸ್ತೆ, ಹೇಳಿ.
ಮ್ಯಾಮ್. ಈಗ ಸತ್ಯದಲ್ಲಿ ನಡಿಬೇಕು ಅಂತ ಹೇಳ್- ಹೇಳ್ತಾರೆ. ಈಗ ಕುಟುಂಬದಲ್ಲೇನೆ ನಾವು ಸತ್ಯವಾಗಿರ್ತೀವಿ, ಜೊತೆಗಿರೋರು ಅಥವಾ ಯಾರು ಸತ್ಯದಲ್ಲಿ ಇಲ್ಲ ಅಂದಾಗ ವಿರೋಧ ಮಾಡಿದಾಗ ಅವರು ನಮ್ಮನ್ನ ದೂರ, ನಾವು ದೂರ ಇಡ್ತೀವಿ ಅಂದ್ರೂ ಅವ್ರು ಬಿಡಲ್ಲ. ಇಲ್ಲ, ನೀವು ನಾಟಕವಾದ್ರೂ ನೀವು ನಮ್ಮನ್ನ ಒಪ್ಕೋಬೇಕು, ಅದನ್ನ ವಿರೋಧ ಪಡಿಸ್ಬಾರ್ದು ಅಂತಾರೆ. ಹೆಂಗೆ ನಮ್ಗೆ ಅವಾಗ ಹಿಂಸೆ ಆಗ್ತಾ ಇರುತ್ತೆ ಮನಸ್ಸಿಗೆ.
ಅಲ್ಲ, ಅದೇ ಇಲ್ಲಿಗ ಅಲ್ಲಲ್ಲ, ಈಗ ಅವರು ಸತ್ಯದಲ್ಲಿ ಇದ್ದಾರಾ ಇಲ್ವಾ ಅಂತ ಅಳತೆ ಮಾಡ್ಲಿಕ್ಕೆ ನಮ್ಗೆ ಯಾರು ಅಧಿಕಾರ ಕೊಟ್ಟಿದ್ದು ಅಂತ. ಈಗಿಲ್ಲಿ ನಾವ್ ಯಾವ
ಅಳತೆ ಮಾಡೋದಂತ ಅಲ್ಲ, ಅದು ಪ್ರತ್ಯಕ್ಷ ನಾವು ನೋಡಿರ್ತೀವಿ ಕೆಲವೊಂದು ವಿಚಾರಗಳನ್ನ.
ಹೌದು, ಅದು ಅವರವರ ಪಾಪ ಪುಣ್ಯದ ಲೆಕ್ಕಾಚಾರಕ್ಕೆ ಬಿಟ್ಬಿಡ್ಬೇಕು ಅಂತ. ಇಲ್ಲಿ ನಾವು ನಮ್ಮೊಳಗಿನ ಜರ್ನಿಯಲ್ಲಿ ಇದ್ದಾಗ ಹೊರಗಡೆಯವರು ಅವ್ರು ಏನ್ ಮಾಡ್ತಿದ್ದಾರೆ, ಎಂತ ಮಾಡ್ತಿದ್ದಾರೆ, ಅವರು ಸತ್ಯ ಪಾಲನೆನ ಈ ನಾವು ಹೆಚ್ಚಿನ ಸಮಯ ನಮ್ಮ ಎನರ್ಜಿಯನ್ನ ಇದ್ರಲ್ಲೇ ಹಾಳ್ ಮಾಡ್ಕೋತೀವಿ. ನಾ ನೀವು ಅಂತಷ್ಟೇ ಅಲ್ಲ, ನಾವೆಲ್ಲ ಹೆಚ್ಚಿನವರು ನಾವು ಬೇರೆಯವ್ರನ್ನೆಲ್ಲ ಕರೆಕ್ಷನ್ ಮಾಡೋದ್ರಲ್ಲಿ, ಬೇರೆಯವರಲ್ಲಿರುವ ತಪ್ಪುಗಳನ್ನ ತಿದ್ದೋದ್ರಲ್ಲಿ, ಯಾರು ಸರಿ ಯಾರು ತಪ್ಪು ಅನ್ನುವಂಥ ನ್ಯಾಯಾಧೀಶರಾಗುವಲ್ಲಿ ನಾವು ನಮ್ಮ ಎನರ್ಜಿಯನ್ನ ತುಂಬಾನೇ ಹಾಳ್ ಮಾಡ್ಕೊಳ್ತಿರ್ತೀವಿ. ಇದು ಪದೇ ಪದೇ ನಾನು ಎಲ್ಲರಲ್ಲಿ ಹೇಳ್ತಾ ಇರ್ತೀನಿ, ಹೊರ ಜಗತ್ತನ್ನ ತಿದ್ದುವ ಪ್ರಯತ್ನ ಬಿಟ್ಟು ಬಿಡಿ. ಎಲ್ಲರೂ ಅವರವರ ಕರ್ಮಾನುಬಂಧಕ್ಕೆ ಅನುಗುಣವಾಗಿ ಬಿಹೇವ್ ಮಾಡ್ತಿರ್ತಾರೆ. ಹೇಗೆ ಒಬ್ಬ ಧಾರಾವಾಹಿಯಲ್ಲಿ ಒಬ್ಬ ಧಾರಾವಾಹಿಯಲ್ಲಿ ಒಬ್ಬ ಆ ಕ್ರೂರ ವ್ಯಕ್ತಿಯ ತರ ಡೈಲಾಗ್ಸ್ ಅನ್ನ ಹೇಳ್ತಿರ್ತಾನೆ, ಒಬ್ಬ ಹೀರೋ ತರ ಡೈಲಾಗ್ಸ್ ಅನ್ನ ಹೇಳ್ತಿರ್ತಾರೆ, but back style back stage ಅಲ್ಲಿ ಇಬ್ರು ಒಟ್ಟಿಗೆ ಕೂತು ರೀಲ್ಸ್ ಮಾಡ್ತಾ ಇರ್ತಾರೆ. ಹಾಗೇನೆ ಈ ಜೀವನ ಅನ್ನೋದು ಒಂದು ಧಾರಾವಾಹಿ. ಈ ಧಾರಾವಾಹಿಯಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ರೋಲ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲರೂ ಸತ್ಯವಂತರೇ ಆಗ್ಲಿಕ್ಕೆ ಹುಟ್ಟಿದವರು ಅಂತ ಯಾರ್ ಹೇಳಿದ್ದು? ಎಲ್ಲರೂ ಸತ್ಯಪಾಲನೆ ಮಾಡ್ಲಿಕ್ಕೆ ಹುಟ್ಟಿದ್ದು ಅಂತ ಯಾರ್ ಹೇಳಿದ್ದು? ಎಲ್ಲರೂ ನಮ್ಮ ನಮ್ಮ ಕರ್ಮಾನುಬಂಧಕ್ಕನುಗುಣವಾಗಿ ನಮಗೆ ನಮಗೆ ಸಿಕ್ಕಂತಹ ರೋಲ್ಸ್ಗಳು ಹೇಗೆ ಆಕ್ಟಿಂಗ್ ಸ್ಕಿಲ್ ಅಲ್ಲಿ ಹೇಗೆ ಆರಿಸ್ತಾರೆ, ಯಾರು ಹೀರೋ ಆಗ್ಬೋದು, ಯಾರು ವಿಲನ್ ಆಗ್ಬೋದು, ಏನು ಅನ್ನೊಂದು ಒಂದಿಷ್ಟು ಆ ಅಭಿನಯದ ಕಲೆಯನ್ನ ನೋಡಿ ಅವರ ಹೀರೋಗೆ ಏನೇನು ಮೈಕಟ್ಟು ಬೇಕು, ಯಾವ ತರದ ಮುಖಭಾವ ಇರ್ಬೇಕು, ವಿಲನಿಗೆ ಯಾವ ತರ ಮೈಕಟ್ಟು ಯಾವ ಮುಖಭಾವ ಬೇಕು ಅನ್ನೋ ಆಧಾರದ ಮೇಲೆ ಆ ಅಭಿನಯ ಸಿಲೆ ಅಭಿನಯಕ್ಕಾಗಿ ಅವರು ಸೆಲೆಕ್ಟ್ ಮಾಡ್ತಾರೋ, ಅದೇ ರೀತಿಯಲ್ಲಿ ನಮ್ಮ ಕರ್ಮಾನುಬಂಧಕ್ಕೆ, ನಮ್ಮ ಕರ್ಮಗಳ ಸಂಚಯಕ್ಕೆ ಅನುಗುಣವಾಗಿ ನಮ್ಮ ಈ ಜೀವನದ ಅಭಿನಯ, ಈ ಜೀವನದ ಭಾಷೆ, ಈ ಜೀವನದ ಬದುಕುವ ರೀತಿ, ಈ ಜೀವನದ ನಮ್ಮ ಸತ್ಯ, ಪ್ರಾಮಾಣಿಕತೆ, ಅಹಿಂಸೆ, ಈ ಎಲ್ಲ ಅಂಶಗಳು ಕೂಡ ಬಂದಿರೋದು ನಮ್ಮ ನಮ್ಮ ಕರ್ಮಾನುಬಂಧಕ್ಕನುಗುಣವಾಗಿ. ಸೊ ಆಯಾ ಕರ್ಮಾನುಬಂಧಕ್ಕನುಗುಣವಾಗಿ ಭಗವಂತನೇ ಅಂಥದನ್ನ ಮಾಡಿಸ್ತಾ ಇರುವಾಗ ನಾನಾಗಲಿ ನೀವಾಗಲಿ ಇದನ್ನ ಬದಲಾಯಿಸ್ಲಿಕ್ಕೆ ನಾವ್ಯಾರು? ನಾವು ನಮ್ಮನ್ನ ಒಳಗಡೆಯಿಂದ ಬದಲಾಯಿಸ್ಕೊಳ್ಬೇಕು. ನಾನ್ ಯಾಕೆ ಈ ಭೂಮಿಯ ಮೇಲೆ ಬಂದಿದ್ದೇನೆ, ನನ್ನ ಒಂದು ಅಂಶ ಏನು, ಕೆಲಸ ಏನು ಅನ್ನೋದನ್ನ ನಾನ್ ನೋಡ್ಕೊಂಡು ಹೋಗ್ಬೇಕು. ಆ ನಿಮ್ಮ ಬದುಕಿನ ನಡೆಯಿಂದ ಅವರು ಇನ್ಸ್ಪೈರ್ ಆಗಿ ಬದಲಾಗೋದು ಖಂಡಿತ ಆಗತ್ತೆ, ಆದ್ರೆ ನಮ್ಮ ಮಾತಿನಿಂದ ಅಲ್ಲ. ನಾನು ಮಾತಾಡಿ ಯಾರನ್ನಾದ್ರೂ ಬದಲು ಮಾಡ್ಬೋದು, ನಾನು ಮಾತಾಡಿ ಎಲ್ಲರನ್ನ ಸತ್ಯ ಹೇಳೋ ಹಾಗೆ ಮಾಡ್ಬೋದು. ಯಾರು ಹೇಳಿದ್ದೆಲ್ಲರೂ ಸತ್ಯ ಹೇಳಕ್ ಹುಟ್ಟಿದ್ದು ಅಂತ? ಖಂಡಿತ ಅಲ್ಲ. ಎಲ್ಲರೂ ಇಲ್ಲಿ ನಾವು ಜೀವನದ ಸಾಕ್ಷಾತ್ಕಾರಕ್ಕಾಗಿ ಹುಟ್ಟಿರೋದಲ್ಲ. ಕೆಲವರು ಇನ್ನೂ ಅವರ ಆತ್ಮದ ಮೊದಲಿನ ಜರ್ನಿಯಲ್ಲಿ ಇರೋರೆಲ್ಲ ಜೀವನವನ್ನ ಎಂಜಾಯ್ ಮಾಡ್ಲಿಕ್ಕೆ ಹುಟ್ಟಿದವರು, ಅಂಡ್ ಇನ್ನೊಂದಿಷ್ಟು ಕರ್ಮವನ್ನ ಬಂಧನ ಮಾಡ್ಕೊಳ್ಳಿಕ್ಕಂತ ಹುಟ್ಟಿದವರು ಇದ್ದಾರೆ. ಅಂಥವರು ತಪ್ಪುಗಳನ್ನೇ ಮಾಡ್ತಾರೆ, ಸುಳ್ಳನ್ನೇ ಹೇಳ್ತಾರೆ, ಕೊಲೆಯನ್ನೇ ಮಾಡ್ತಾರೆ, ಮಾಡಬಾರದ ಅನಾಚಾರಗಳನ್ನೇ ಮಾಡ್ತಾರೆ. ಅವರ ಜೀವನದ ಕರ್ಮಾನುಬಂಧಕ್ಕನುಗುಣವಾದ ಚಟುವಟಿಕೆ ಅವರು ಮಾಡ್ತಾರೆ. ಹೆಚ್ಚೆಂದರೆ ನಮ್ಮ ಬದುಕಿನ ರೀತಿಯಿಂದ, ನಾವು ಬದುಕುವ ರೀತಿಯಿಂದ ಅವರಿಗೆ ಒಂದು ಉದಾಹರಣೆ ಆಗಬಹುದೇ ಹೊರತಾಗಿ ನಮ್ಮ ಮಾತುಗಳಿಂದ ಅವ್ರನ್ನ ಬದಲು ಮಾಡ್ಲಿಕ್ಕೆ ಖಂಡಿತವಾಗಿ ಸಾಧ್ಯ ಇಲ್ಲ. ಸೊ ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಕುಟುಂಬದಲ್ಲಿ ಯಾವುದೇ ತರದವ್ರು ಇರ್ಲಿ, ಹೇಗೇ ಇರ್ಲಿ, ಆ ಅವರನ್ನ ನೀವು ಓ ಅವ್ರು ಯಾಕೆ ಹೀಗೆಲ್ಲ ಮಾಡ್ತಿದ್ದಾರೆ, ಪಾಪ ಕಟ್ಕೋತಿದಾರಲ್ವಾ, ಅವರಿಗೂ ತೊಂದ್ರೆ ಅಲ್ವಾ, ಅವ್ರಿಗೆಷ್ಟು ಪಾಪ ಕರ್ಮ ಸಂಚಯ ಆಗ್ತಿದೆ ಅಂತೆಲ್ಲ ಅವರಿಗೆ ಕರುಣೆಯನ್ನ ತೋರಿಸ್ಲಿಕ್ಕೆ ಫಸ್ಟ್ ನೀವು ನಿಮಗೆ ಕರುಣೆಯನ್ನ ತೋರಿಸ್ಕೊಳ್ಬೇಕು. ನಿಮ್ಮೊಳಗಿನ ಜರ್ನಿಯನ್ನ ನೀವು ನೋಡ್ಬೇಕು. ಹೊರಗಿನ ಜರ್ನಿಯಲ್ಲಿ ಯಾವಾಗ ಅದು ಈ ಸಾಮಾಜಿಕ ಚೌಕಟ್ಟನ್ನ ಮೀರ್ತಿದೆ, ನ್ಯಾಯದ ಚೌಕಟ್ಟನ್ನ ಮೀರ್ತಿದೆ, ಆಗ ನ್ಯಾಯಾಂಗ ವ್ಯವಸ್ಥೆಯ ಮೂಲಕ ಧ್ವನಿ ಎತ್ತೋ ಕೆಲಸ ಮಾಡ್ಬೋದು. ಬಟ್ ಅದರ ಹೊರತಾಗಿ ಮನೆ ಅಂತ ಬಂದಾಗ, ಭಾವನೆಗಳು ಅಂತ ಬಂದಾಗ, ಸಂಬಂಧಗಳು ಅಂತ ಬಂದಾಗ ದಯವಿಟ್ಟು ಯಾರೂ ಕೂಡ ನ್ಯಾಯಾಧೀಶರಾಗ್ಲಿಕ್ಕೆ ಹೋಗ್ಬೇಡಿ. ಅವ್ರು ಯಾಕೆ ಹೀಗ್ ಮಾಡ್ತಿದ್ದಾರೆ ಅನ್ನೋದನ್ನ ಅರಿಯೋ ಪ್ರಯತ್ನ ಮಾಡುವ ಬದಲು ನೀವ್ ಯಾಕೆ ಹೀಗ್ ಮಾಡ್ತಿದ್ದೀರಾ, ನಿಮ್ಮೊಳಗೇನು ಭಾವನೆಗಳು ಉತ್ಪತ್ತಿ ಆಗ್ತಿದೆ, ಯಾಕೆ ಉತ್ಪತ್ತಿ ಆಗ ಓಕೆ ಅವರನ್ನ ನೋಡಿದಾಗ ನಿಮ್ಮಲ್ಲಿ ಇದು ಸರಿಯಲ್ಲ ಅನ್ನೋ ಭಾವನೆ ಮೂಡ್ತಾ ಇದೆ, ಹಾ ಅಂದ್ಮೇಲೆ ನಿಮ್ಮ ಭಾವನೆಯಲ್ಲಿ ಸರಿ ಅನ್ನೋದಕ್ಕೆ ಒಂದಿಷ್ಟು ಚೌಕಟ್ಟು ನಿರ್ಧಾರ ಆಗಿದೆ ಅಂತ ಆಯ್ತು. ಆ ಸರಿ ಅನ್ನೋ ಚೌಕಟ್ಟನ್ನ ಇನ್ನಷ್ಟು ರಿಫೈನ್ ಮಾಡ್ತಾ ಬನ್ನಿ, ನಿಮ್ಮ ಜೀವನವನ್ನ ಇನ್ನಷ್ಟು ಇಂಟೆನ್ಸಿಫೈ ಆಗಿ ಬದುಕ್ತಾ ಬನ್ನಿ, ನಿಮ್ಮ ಬಗ್ಗೆ ನೀವು ವರ್ಕ್ ಮಾಡ್ತಾ ಬನ್ನಿ. ಹೊರ ಜಗತ್ತನ್ನ ಕರೆಕ್ಷನ್ ಮಾಡೋ ಕೆಲಸ ಸಾಧ್ಯವಿಲ್ಲ.
ಖಂಡಿತ ಸಾಧ್ಯ ಇಲ್ಲ. ಅಂಡ್ ಎಲ್ಲರೂ ಮುಕ್ತಿಗಾಗಿ ಸಾಕ್ಷಾತ್ಕಾರಕ್ಕಾಗಿ ಹುಟ್ಟಿದವರಲ್ಲ. ಅವರವರ ಕರ್ಮದ ಋಣಾನುಬಂಧ ಮುಗಿಯೋ ತನಕ ಅವರು ಜೀವನ್ಮರಣದ ಸೈಕಲ್ ಅನ್ನ ಎದುರಿಸಲಿಕ್ಕೆ ಬೇಕು. ಆ ಜೀವನ್ಮರಣದ ಸೈಕಲ್ ಮುಗಿದ ಮೇಲೆಯೇ ಮುಕ್ತಿಯತ್ತ ಅವರ ಒಂದು ಪಯಣ ಹೋಗೋದು. ಹಾಗೆ ಅಂತ ನಾವಿನ್ನೂ ಎಷ್ಟೊಂದು ಎಂಟು ಹತ್ತು ಇಪ್ಪತ್ತು ಜನ್ಮ ಬಾಕಿ ಇರುವ ವ್ಯಕ್ತಿಗೆ ಏ ನೀನ್ ಬಾ, ನೀನ್ ಅಂತದೆಲ್ಲ ಮಾಡ್ಬಾರ್ದು, ಮುಕ್ತಿಯ ಪಥದತ್ತ ಹೋಗೋಣ ಬಾ ಅಂತ ನಾವ್ ಎಳ್ಕೊಂಡ್ ಹೋಗ್ಲಿಕ್ಕೆ ಸಾಧ್ಯವಿಲ್ಲ.
Okay, thank you.
ಓಕೆನಾ? Yeah, okay, ಆಯ್ತಲ್ವಾ? ಸರಿ, ಬನ್ನಿ, ನೇರವಾಗಿ ಕೂತ್ಕೊಳ್ಳಿ. ಇಡೀ ಜಗತ್ತಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳೋಣ. ನಮಸ್ಕಾರ ಮುದ್ರೆಗೆ ಬನ್ನಿ. ಕಣ್ಣುಗಳು ಮುಚ್ಚಿರ್ಲಿ. ನನ್ನ ಜೀವನದ ಪ್ರತಿ ಹಂತದಲ್ಲಿ, ಪ್ರತಿ ಕ್ಷಣದಲ್ಲಿ ಅಹಿಂಸೆ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹವನ್ನ ಪಾಲನೆ ಮಾಡುವ ಶಕ್ತಿಯನ್ನ ನನಗೆ ಕೊಡು. ನನ್ನ ಜೀವನದ ಪ್ರತಿ ಕ್ಷಣವೂ ಈ ಕ್ಷಣದಲ್ಲಿ ಬದುಕುವ ಒಂದು ಸಾಮರ್ಥ್ಯವನ್ನ ಕೊಡು ಅಂತ ಕೇಳ್ಕೊಳ್ತಾ ನನ್ನೊಟ್ಟಿಗೆ ಹೇಳಿ. ಲೋಕಾ ಸಮಸ್ತ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಡಿ. ಭೂತಾಯಿ, ಭಾರತ ಮಾತೆ, ಗೋಮಾತೆ ಹಾಗೂ ನಮ್ಗೆ ಜನ್ಮ ಕೊಟ್ಟ ಮಹಾತಾಯಿಯನ್ನ, ಬ್ರಹ್ಮಶ್ರೀ ದೈವರಾತ್ರನ್ನ ನೆನೆದು ಇವರೆಲ್ಲರ ಆಶೀರ್ವಾದವನ್ನ ಪಡೆದು ಇವತ್ತಿನ ಈ ತರಗತಿಯನ್ನ ಮುಕ್ತಾಯ ಮಾಡೋಣ. ಧನ್ಯವಾದಗಳು. ಶುಭ ದಿನ. ನಮಸ್ತೆ.